ಇವಳು ನೋಡಿ ಚಡ್ಡಿ ಹಾಕ್ಲಿಲ್ಲ ಇಲ್ಲಿ.
Hi, welcome to my another video. Deepavali ಎಲ್ಲ ಮುಗ್ದಿದೆ. ದೀಪಾವಳಿ ಎಲ್ಲ ಚೆನ್ನಾಗಿ ಆಚರಿಸಿದ್ದೀರಲ್ವಾ? ದೀಪಾವಳಿ ಮೂರು ದಿನ ರಜೆ ನಂತರ ಮಕ್ಕಳಿಗೆ ಇವಾಗ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಶಾಲೆಗೆ ಹೊರಡ್ತಾ ಇದ್ದಾರೆ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇವಾಗಲೇ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಹೊರಗಡೆ ನೋಡಿ ತುಂಬಾನೇ ಮಳೆ ಬರ್ತಾ ಇದೆ. ಇನ್ನೂ ಕೂಡ ಸ್ವಲ್ಪ ದಿನ ಮಳೆ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಬೆಳಗ್ಗೆ ಬೆಳಗ್ಗೆ ಎಲ್ಲ ನೆನಪಾಗ್ತದೆ ಇವಳಿಗೆ ಸೋಡಾ.
ಹಲ್ಲುಜ್ಬೇಡ ನೀನು, ಗಲೀಜು.
ಇವಳು ನೋಡಿ ಹಲ್ಲುಜ್ಜುದಿಲ್ಲ, ಮತ್ತೆ ಎಲ್ಲ ತಿಂತಾಳೆ.
ಅದು ಬೇಕು ಇದು ಬೇಕಂತಾಳೆ.
ಹಲ್ಲುಜ್ಜದೆ ಎಲ್ಲ ತಿಂತಾಳೆ ಇವಳು. ಇವಳಿಗೆಲ್ಲರೂ ಇದು ಮಾಡಿ ನಗಡಿ ಆಯ್ತಾ ಇವಳಿಗೆ,
ಶೀ ಶೀ ಹೇಳಿಲ್ಲ, ಹಲ್ಲುಜ್ಜುದಿಲ್ಲ, ಗಲೀಜು.
ಶೀಶಿ ಮಾಡಿ ಇವಳಿಗೆ. ನಮಗೆ ಇವತ್ತು ಇವತ್ತು ತಿಂಡಿ ಇದು ಏನು ಗೋಧಿ ದೋಸೆ, ಚಟ್ನಿ, ಹಾಗೆ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಒಳ್ಳೆ ಆಗ್ತದೆ ಉಪ್ಪಿನಕಾಯಿ ಜೊತೆ. ದೋಸೆ ಚಟ್ನಿ ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ. ಹ್ಞೂ ಟೇಸ್ಟಿ. ಚಾ. ನಮಗೆ ಇವತ್ತು ಅನಾನಸ್ ಮೆಣಸ್ಕಾಯಿ ಮಧ್ಯಾಹ್ನಕ್ಕೆ, ಮತ್ತು ಬೀನ್ಸ ಹಾಗಲಕಾಯಿ, ಇದು ಹಾಗಲಕಾಯಿ ಪಲ್ಯ ಮತ್ತು ಇದು ಮೆಣಸ್ಕಾಯಿ ಮಾಡುವ ಅಂತ, ಮತ್ತು ಟೊಮೆಟೊ ಸಾರ, ಇಲ್ಲ ಸಾಂಬಾರು ಮಾಡಬೇಕಾ ಅಂತಲ್ಲ ಇವತ್ತು.
ಹಾಗಲಕಾಯಿ ಪಲ್ಯ. ಹ್ಮ್ ಸಾಂಬಾರು ಮಾಡು. ದಿನ ಸಾರು
ಹ್ಞೂ ಇವತ್ತು ಸಾಂಬಾರು ಮಾಡುವ.
ಸೌತೆಕಾಯಿ ತರ್ತೇನೆ.
ಹ್ಞೂ
ಸೌತೆಕಾಯಿ ಉಂಟಾ?
ಫ್ರಿಜ್ಜಲ್ಲಿ ಇದುಂಟು, ಎಂತ ಹರಿವೆ ಇದಲ್ಲ, ಇದುಂಟು ಏನದು ಗುಳ್ಳ, ಬದನೆ ಉಂಟು, ಬದನೆಕಾಯಿ,
ಸೌತೆಕಾಯಿ ಉಂಟಾ ಮಮ್ಮಿ?
ಸೌತೆಕಾಯಿ ಒಂದು ಅರ್ಧ ಉಂಟಾ ಅಂತ.
ಹ್ಮ್, ಸಾರು.
ಹ್ಞೂ ಮಧ್ಯಾಹ್ನಕ್ಕೆ ಅಡಿಗೆಗೆ ಶುರು ಮಾಡಬೇಕು ಇವಾಗ. ನಾನು ಇಲ್ಲಿ ನೋಡಿ ಇದು ಪೈನಾಪಲ್ ಕಟ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಇವಾಗ ಮೆಣಸ್ಕಾಯಿ ಮಾಡಬೇಕು. ಹಾಗೆ ಇದು ಗುಳ್ಳ ಮತ್ತು ಸೌತೆ ಹಾಕಿ ಕೊದ್ದೆಯಲ್ಲಿ ಮಾಡೋದು ಮಧ್ಯಾಹ್ನಕ್ಕೆ. ಮತ್ತು ಇಲ್ಲಿ ಕಂಚಲ ಉಂಟು, ಕಂಚಲ ಪಲ್ಯ. ಈಗ ನಾನು ಮೆಣಸ್ಕಾಯಿಗೆ ಏನೆಲ್ಲ ಮಸಾಲೆ ಹಾಕೋದು ಅಂತ ತೋರಿಸ್ತೇನೆ.
ನಾನು ಹೀಗೆ ಮಾಡೋದು, ಕೆಲವರು ಬೇರೆ ಬೇರೆ ಥರ ಮಾಡ್ಬೋದು. ನನಗೆ ನನ್ನ ಅತ್ತೆ ಹೇಳಿಕೊಟ್ಟದ್ದು ಇದು, ಹಾಗೆ ಮಾಡ್ತಾ ಮಾಡ್ತಾಯಿದ್ದೀನಿ ನೋಡಿ. ನಿಮಗೂ ಕೂಡ ಮಾಡ್ಬೋದು. ಸುಮಾರು ಜನರಿಗೆ ಗೊತ್ತಿರ್ಬೋದು ಮೆಣಸ್ಕಾಯಿ ಹೇಗೆ ಮಾಡೋದು ಅಂತ, ಆದರೂ ತೋರಿಸ್ತಾ ಇದ್ದೀನಿ, ಗೊತ್ತಿಲ್ಲದವರು ಮಾಡ್ಕೊಳ್ಳಿ. ಇವಾಗ ತೆಂಗಿನೆಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೊಂದು ನಾಲ್ಕು ಬ್ಯಾಡಿಗೆ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಬ್ಯಾಡಿಗೆ ಮೆಣಸು ಹಾಕಿದ್ದೀನಿ. ಒಂದು ಎಕ್ಸ್ಟ್ರಾ ಹಾಕ್ತೇನೆ ಮೆಣಸು. ಖಾರಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಬೋದು ಮೆಣಸನ್ನು. ಇದನ್ನು ಸ್ವಲ್ಪ ಉಬ್ಬಬೇಕು ಮೆಣಸು, ಸ್ವಲ್ಪ ಫ್ರೈ ಆಗಲಿ ಇದು. ಈಗ ಮೆಣಸು ಫ್ರೈ ಆಗ್ತಾ ಉಂಟು. ಈ ಟೈಮಲ್ಲಿ ನಾನೊಂದು ಅರ್ಧ ಅರ್ಧ ಇಲ್ಲ, ಇದರಲ್ಲಿ ಕಾಲು ಚಮಚದಷ್ಟು ಮೆಂತ್ಯ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಜಾಸ್ತಿ ಹಾಕಬಾರ್ದು, ಕಹಿ ಆಗ್ತದೆ. ಮೆಂತ್ಯ ಸ್ವಲ್ಪ ಫ್ರೈ ಆಗಲಿ. ಮೆಂತ್ಯ ಫ್ರೈ ಆಗಿದೆ, ಸ್ವಲ್ಪ ಕೆಂಪಗಾಗಿದೆ ನೋಡಿ. ಇವಾಗ ನಾನು ಒಂದು ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ಒಂದು ಒಂದು ಚಮಚದಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಕಪ್ಪೆಳ್ಳು. ಕಪ್ಪೆಳ್ಳು ಇಲ್ಲದ್ರೆ ಬಿಳಿ ಎಳ್ಳು ಎಳ್ಳು ಕೂಡ ಹಾಕ್ಕೊಳ್ಬೋದು. ಎಳ್ಳೊಂದು ಸ್ವಲ್ಪ ಚಿಟಪಟ ಅನ್ನಬೇಕು. ಎಳ್ಳು ಫ್ರೈ ಆಗ್ತಾ ಇದೆ. ಈಗ ನಾನೊಂದು ಹತ್ತರಿಂದ ಇಪ್ಪತ್ತು ಎಲೆಯಷ್ಟು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಒಂದು ಮೂರು ಚಮಚದ ಮೂರು ಚಮ್ ಚಮಚ ಆಗುವಷ್ಟು ಫ್ರೆಶ್ ತೆಂಗಿನ ತುರಿ ತುರಿದದ್ದು ಹಾಕ್ಕೊಳ್ತಾ ಇದ್ದೇನೆ. ಒಳ್ಳೆ ಫ್ರೈ ಆಗಲಿ. ಹಾಗೆ ಒಂದು ಚಿಟಿಕೆ ಅರಿಶಿನ. ಗ್ಯಾಸ್ ಆಫ್ ಮಾಡ್ಕೊಳ್ತೇನೆ. ಇದನ್ನು ಇವಾಗ ತಣ್ಣಗಾದ ನಂತರ ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ಇದು ರುಬ್ಬಿ ಆಯ್ತು ಇದಕ್ಕೆ ಮಸಾಲೆ. ಈಗ ಇದನ್ನು ಬೇಯಿಸ್ಲಿಕ್ಕೆ ಇಡುವ. ಈಗ ಇದಕ್ಕೆ ಬೆಲ್ಲ ಸ್ವಲ್ಪ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕು. ಈಚೆ ಬದಿ ಕೊದ್ದೆಯಲ್ಲಿ ಬೇಯ್ತಾ ಉಂಟು, ಇಲ್ಲಿ ಮೆಣಸ್ಕಾಯಿ ಈಗ ಬೇಯ್ತಾ ಉಂಟು. ಇದು ಬೆಂದಿದೆಯಾ ನೋಡೋಣ. ಇದು ಇವಾಗ ನೋಡಿ ಪೈನಾಪಲ್ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ರುಬ್ಕೊಂಡಿಟ್ಟಂಥ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ದಪ್ಪ ಉಂಟು, ಸ್ವಲ್ಪ ನೀರು ಮಾಡುವ ಅದನ್ನು. ಉಪ್ಪು ಎಲ್ಲ ಕಡಿಮೆ ಇದ್ದರೆ ಈಗ ಸೇರಿಸ್ಕೊಳ್ಬೋದು. ಇದು ಸರಿ ಕುದೀಲಿ, ಮುಚ್ಚಿ ಇಡೋಣ ಸ್ವಲ್ಪ.
ಇದು ಇವಾಗ ಚೆನ್ನಾಗಿ ಕುದ್ದಿದೆ ನೋಡಿ. ಇಷ್ಟು ದಪ್ಪ ಬರಬೇಕಿತ್ತು, ತುಂಬ ತೆಳು ಸಹ ಆಗಬಾರ್ದು ಇದು, ಈ ಥರ ದಪ್ಪ ಬರಬೇಕು. ದೇವಸ್ಥಾನದಲ್ಲೆಲ್ಲ ಇರ್ತದಲ್ಲ. ಇನ್ನು ತಣ್ಣಗಾದ ನಂತರ ಇನ್ನು ಸ್ವಲ್ಪ ಇದು ದಪ್ಪ ಆಗ್ತದೆ ಮತ್ತೆ ಕೂಡ. ನೋಡಿ ಇವಾಗ ರೆಡಿ ಆಯಿತು ಮೆಣಸ್ಕಾಯಿ. ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡೋದಿದ್ರು ನಡೆಯುತ್ತೆ. ಒಗ್ಗರಣೆ ಒಂದು ಕರಿಬೇವು ಮತ್ತು ಸಾಸಿವೆ ಒಗ್ಗರಣೆ ಹಾಕಿದರೆ ಆಯಿತು. ಒಗ್ಗರಣೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ, ಒಂದು ಎರಡು ಚಮಚ ಆಗುವಷ್ಟು. ಈಗ ಸ್ವಲ್ಪ ಸಾಸಿವೆ, ಒಂದು ಕಟ್ ಮಾಡಿದಂಥ ಮೆಣಸು, ಸ್ವಲ್ಪ ಕರಿಬೇವು. ಈಗ ಆಫ್ ಮಾಡಿಕೊಂಡು ಮೆಣಸ್ಕಾಯಿಗೆ ಸೇರಿಸ್ಕೊಳ್ಳುವ. ಇವಾಗ ನೋಡಿ ರುಚಿಯಾದ ಮೆಣಸ್ಕಾಯಿ, ಪೈನಾಪಲ್ ಮೆಣಸ್ಕಾಯಿ ರೆಡಿ ಆಯಿತು. ತುಂಬ ಟೇಸ್ಟಿ ಆಗ್ತದೆ ಇದು. ನೋಡಿ ಈಗ ದಪ್ಪ ಆಯಿತು. ನೀವು ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಗುಳ್ಳ ಮತ್ತು ಸೌತೆ ಸಾಂಬಾರು.
ಹಾಗೆ ಇವಾಗ ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಉದಯ ಕಿಚನ್ ನೆಕ್ಸ್ಟ್ಗೆ ಬಂದಿದ್ದೀವಿ. ನಮ್ಮ ಮನೆಯಲ್ಲಿ ಒಂದು ಇದಿತ್ತು, ಯಾವುದು ಅನ್ನ ಮಾಡುವಂಥದ್ದು ಹಾಟ್ ಪಾಟ್, ಚೈನಾ ಪಾಟ್ ಅಂತ ಹೇಳ್ತಾರಲ್ವ, ಅದು ತುಂಬ ದೊಡ್ಡದಾಗಿತ್ತು. ಅದಕ್ಕಿಂತ ಸ್ವಲ್ಪ ಸಣ್ಣ ಸೈಜಲ್ಲೇ ಬೇಕಿತ್ತು ನಮಗೆ. ಹಾಗೆ ಅದನ್ನು ತಗೊಂಡು ಬರೋದಕ್ಕಂತ ಬಂದಿದ್ದೀವಿ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಎಲ್ಲ ನಮಗೆ ಕಿಚನ್ಗೆ ಯಾವುದೆಲ್ಲ ಬೇಕು ಎಲ್ಲವೂ ಇದೆ ಇಲ್ಲಿ. ಏನು ಇಲ್ಲ ಏನು ಇದೆ ಅಂತ ಇಲ್ಲ. ಸಣ್ಣ ಲೋಟದಿಂದ ಹಿಡಿದು ದೊಡ್ಡ ದೊಡ್ಡ ಪಾತ್ರೆವರೆಗೂ ಕೂಡ ಇದೆ, ನೋಡ್ಬೋದು ನೀವು. ನೋಡಿ ಕತ್ತಿ ಎಲ್ಲ ಇದೆ, ಎಲ್ಲ ಕಿಚನ್ ಐಟಮ್ಸ್ ಎಲ್ಲಾನು ಇದೆ. ಹಾಗೆ ಅಲ್ಲಿಂದ ನಮ್ಗೆ ಬೇಕಾಗಿರುವಂತದೆಲ್ಲ ತಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಹೋಗೋ ದಾರಿಯಲ್ಲಿ ಧೃತಿ ನಮ್ಗೆ ಹೋಟೆಲ್ ಹೋಗ್ಬೇಕು, ಪಾನಿಪುರಿ ತಿನ್ಬೇಕು ಅಂತ ಹೇಳ್ತಾ ಇದ್ಲು.
ಜೊತೆಗೆ ಎಂತ ಬೇಕು ಈಗ?
ನಂಗೆ ಪಾನಿಪುರಿ.
ಪಾನಿಪುರಿ.
ಪಾನಿಪುರಿ ತಿಂತೀಯಾ? Hello guys, good morning.
Good morning ಅಂತ ಈಗ.
Good morning. Good morning.
Hello guys, ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಹಾ
ಚೆನ್ನಾಗಿದ್ದೀರಾ?
ಪಾನಿ ತಿನ್ ಪಾನಿಪುರಿ ತಿನ್ನುವ ಬನ್ನಿ.
ಹಾ,
ಪಾನಿಪುರಿ ತಿನ್ನು.
ಬನ್ನಿ ಎಲ್ಲರೂ.
ಬನ್ನಿ ಬನ್ನಿ ಎಲ್ಲರೂ.
ಹಾ, ಬನ್ನಿ ಎಲ್ಲರೂ,
ಬನ್ನಿ ಬನ್ನಿ ಗೆಳೆಯರೇ.
ಬನ್ನಿ ಬನ್ನಿ ಜನರೇ.
ಹೋಟೆಲ್ ಬಂತು.
ನೋಡಿ ನೋಡಿ, ತೋರ್ಸುದು ಹೋಟೆಲ್ ಬಂತಂತೆ.
ಹೊಸತ ಹೋಟೆಲ್ ಶಿವಸಾಗರ್.
ನೋಡ, ಪಾನಿಪುರಿ ಉಂಟ ನೋಡ, ಬನ್ನಿ ಎಲ್ಲರೂ ಹೋಗುವ. ಜನ ಇದ್ದಾರೆ ಮಾರ್ರೆ, ಮಸ್ತ್ ಜನ ಇದ್ದಾರೆ ಮಸ್ತ್.
ಎಲ್ಲಿ ಪಾನಿಪುರಿಯಾ?
ಇವತ್ತು ಸಂಡೇ ಅಲ್ಲ.
ಅದ ಮೇಲೆ.
ಎಂತ ಬೇಕು? ಬಂತಾ ತಿಂಡಿ? ಹಾ, ಬರ್ಲಿಲ್ಲವಾ? ಬೇಕಾ ನಿಂಗೆ ತಿಂಡಿ? ಏನ್ ತಿಂಡಿ ಬೇಕು?
ಪಾನಿಪುರಿ.
ಪಾನಿಪುರಿ. ನೀನ್ ಪಾನಿಪುರಿ ಮಾಡಿ ಆರ್ಡರ್ ಮಾಡಿದ್ದಾ? ಆ, ನಾನ್ ಸಹ ಪಾನಿಪುರಿ.
ಹಾಗೆ ಬರುವಾಗಲೇ ಕತ್ಲೆ ಆಯ್ತು ಮನೆಗೆ. ಇವಾಗ ನೋಡಿ ದೀಪ ಹಚ್ತಾ ಇದ್ದೀನಿ. ಇದಾಗಿತ್ತು ಒಂದು ಸಣ್ಣ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇವಾಗಲೇ ಮಾಡಿ. ಹಾಗೆ ನಾ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you for watching. ಹಾಗೆ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ.